ಸ್ನೇಹಿತರೆ, ಈಗ ನೀವು ಮತ್ತೆ ನಿಮ್ಮ ಸ್ನೇಹಿತರು ಯಾರಾದ್ರೂ ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ಯಾರೋ ಆ ಮನೆಯಲ್ಲಿ ಒಂದು ಹುಡುಗ ಅಥವಾ ಹುಡುಗಿ ಒಟ್ಟಿಗೆ ವಾಸ ಮಾಡ್ತಾ ಇದ್ದಾರೆ, ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ದಾರೆ ಅಂತ ದೂರು ಕೊಟ್ಟರೆ ಜೈಲು ಸೇರಬೇಕಾದ ಕಾಲ ಬಂದಿದೆ. ಹೀಗಂತ ಒಂದು ಕಾನೂನನ್ನ ಭಾರತದ ಒಂದು ರಾಜ್ಯ ಜಾರಿಗೆ ತಂದಿದೆ. ಒಂದು ಹುಡುಗ ಮತ್ತೆ ಒಂದು ಹುಡುಗಿ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ದು ಒಂದು ತಿಂಗಳಾದ್ರೂ ತಮ್ಮ ಸಂಬಂಧವನ್ನ ರಿಜಿಸ್ಟರ್ ಮಾಡಿಕೊಳ್ಳದೇ ಇದ್ರೆ ಉತ್ತರಾಖಂಡ್ ಸರ್ಕಾರ ತಂದಿರುವ ಯೂನಿಫಾರ್ಮ್ ಸಿವಿಲ್ ಕೋಡ್ ನ ಅಂಡರಲ್ಲಿ ಅದರ ಸೆಕ್ಷನ್ 381ರ ಅಡಿಯಲ್ಲಿ 3 ತಿಂಗಳ ಕಾಲ ಜೈಲು ಶಿಕ್ಷೆ ಮತ್ತು 10,000 ರೂಪಾಯಿಯ ದಂಡ ಅಥವಾ 2 ಶಿಕ್ಷೆಗೆ ಒಳಪಡಬೇಕಾಗತ್ತೆ. ಈಗ ನಗರ ಪ್ರದೇಶಗಳಲ್ಲಿ ಒಟ್ಟಿಗೆ ಕೆಲಸ ಮಾಡುವ ಒಂದು ಗಂಡು ಮತ್ತೆ ಒಂದು ಹೆಣ್ಣು ಒಂದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ರೆ ಇದನ್ನ ಲಿವ್ ಇನ್ ರಿಲೇಶನ್ಶಿಪ್ ಅಂತ ಅಂದುಕೊಂಡು ಜೈಲಿಗೆ ಹಾಕ್ಬೇಕಾದ್ರೆ ಏನು ಮಾಡೋದು, ಏನ್ ಗತಿ? ಉತ್ತರಾಖಂಡ್ ಸರ್ಕಾರ ಏಕರೂಪದ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರುವ ಮೂಲಕ ಇಂತಹ ಒಂದು ವಿಚಿತ್ರ ಕಾನೂನನ್ನು ತಂದಿದೆ. ಈ ಲಿವ್ ಇನ್ ರಿಲೇಶನ್ಶಿಪ್ ನ ಕಡ್ಡಾಯ ನೋಂದಣಿ ಯಾಕೆ ಅಸಂಬದ್ಧ ಅಂತ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಅಟೆನ್ಷನ್ ಪ್ಲೀಸ್, ನಾನು ಚರಣ್ ವರ್ನಾಡ್. ಉತ್ತರಾಖಂಡ್ನ ಪ್ರೇಮಿಗಳು ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ದರೆ ತಮ್ಮ ಸಂಬಂಧದ ಬಗ್ಗೆ ಹೇಳಿಕೆಯನ್ನ ನೀಡಿ ನೋಂದಣಿ ಮಾಡಿಕೊಳ್ಬೇಕು. ಇಲ್ಲದಿದ್ರೆ 3 ತಿಂಗಳ ಕಾಲ ಜೈಲು ಶಿಕ್ಷೆ ಮತ್ತು 10,000 ರೂಪಾಯಿಯ ದಂಡ ಗ್ಯಾರಂಟಿ. ಹೀಗೆ ಒಂದು ಕಾನೂನನ್ನು ಉತ್ತರಾಖಂಡ್ ಸರ್ಕಾರ ನಿನ್ನೆ ಫೆಬ್ರವರಿ 6 ಮಂಗಳವಾರದಂದು ಬೆಳಿಗ್ಗೆ ವಿಧಾನಸಭೆಯಲ್ಲಿ ಮಂಡಿಸಿದೆ. ಉತ್ತರಾಖಂಡ್ 2024ರ ಏಕರೂಪ ನಾಗರಿಕ ಸಂಹಿತೆ ಎಂದು ಕರೆಯಲ್ಪಡುವ ಈ ಮಸೂದೆಯನ್ನ ರಾಜ್ಯದಲ್ಲಿ ಮದುವೆ, ವಿಚ್ಛೇದನ ಮತ್ತು ಉತ್ತರಾಧಿಕಾರವನ್ನು ನಿಯಂತ್ರಿಸುವ ಧರ್ಮ ಆಧಾರಿತ ವೈಯಕ್ತಿಕ ಕಾನೂನುಗಳನ್ನ ಸಾಮಾನ್ಯ ಕಾನೂನುಗಳೊಂದಿಗೆ ಬದಲಾಯಿಸಲು ಜಾರಿಗೆ ತರಲಾಗಿದೆ. ಈ ಮಸೂದೆಯಲ್ಲಿ ಮೊದಲ ಬಾರಿಗೆ ಇಡೀ ಭಾರತದಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ ಮೇಲೆ ಕಾನೂನಾತ್ಮಕ ನಿಯಂತ್ರಣವನ್ನ ಹೇರಲಾಗಿದೆ. ಈ ಬಗ್ಗೆ ಅನೇಕ ಸಮಸ್ಯೆಗಳು ಮತ್ತೆ ಗೊಂದಲಗಳಿರುವ ಬಗ್ಗೆ ತಜ್ಞರು ಗಮನ ಸೆಳೆದಿದ್ದಾರೆ. ಆರಂಭದಲ್ಲಿಯೇ ಲಿವ್ ಇನ್ ರಿಲೇಶನ್ಶಿಪ್ ಅನ್ನ ಈ ಬಿಲ್ನಲ್ಲಿ ಸ್ಪಷ್ಟವಾಗಿ ವ್ಯಾಖ್ಯಾನ ಮಾಡಲಾಗಿಲ್ಲ. ಇಲ್ಲಿ ರಾಜ್ಯದ ಹೊರಗೆ ವಾಸಿಸುವ ಉತ್ತರಾಖಂಡದವರು ಕೂಡ ತಮ್ಮ ಸಂಬಂಧವನ್ನ ಇದಕ್ಕಾಗಿ ನೇಮಕ ಮಾಡಿಕೊಂಡಿರುವಂತ ನೇಮಕವಾಗಿರುವಂತ ರಿಜಿಸ್ಟರ್ ಮುಂದೆ ನೋಂದಣಿ ಮಾಡಿಕೊಳ್ಳಬೇಕು. ಹೀಗಂತ ಈ ಮಸೂದೆ ಕಡ್ಡಾಯ ಮಾಡ್ತದೆ. ಆದ್ರೆ ಈ ಸಂಬಂಧದ ಸ್ವರೂಪ ಹೇಗಿರಬೇಕು ಎನ್ನುವ ಬಗ್ಗೆ ಮಸೂದೆಯಲ್ಲಿ ಸ್ಪಷ್ಟಪಡಿಸಿಲ್ಲ. ಮಸೂದೆಯು ಲಿವ್ ಇನ್ ರಿಲೇಶನ್ಶಿಪ್ ಸಂಬಂಧವನ್ನ ಪುರುಷ ಮತ್ತೆ ಮಹಿಳೆಯರ ನಡುವಿನ ಸಂಬಂಧ ಅಂತ ವ್ಯಾಖ್ಯಾನಿಸಿ ಮದುವೆಯ ರೀತಿಯ ಸಂಬಂಧದ ಮೂಲಕ ಮನೆಯನ್ನ ಹಂಚಿಕೊಳ್ಳುವುದು ಅಂತ ಅದು ಹೇಳುತ್ತದೆ. ಮದುವೆಯ ಸ್ವರೂಪದಲ್ಲಿರುವ ಸಂಬಂಧ ಅಂದ್ರೆ ಏನು ಅಂತ ಈ ಮಸೂದೆಯಲ್ಲಿ ಎಲ್ಲಿಯೂ ಸ್ಪಷ್ಟಪಡಿಸಿಲ್ಲ. ವ್ಯಾಖ್ಯಾನದಿಂದ ಒಂದೇ ಒಂದು ಸ್ಪಷ್ಟವಾಗಿ ಕಾಣುವುದು ಅಂತ ಹೇಳಿದ್ರೆ ಇದು ಭಿನ್ನಲಿಂಗಿಗಳ ದಂಪತಿಗಳನ್ನ ಮಾತ್ರ ಒಳಗೊಳ್ಳುತ್ತದೆ. ಇದು ಯಾವುದೇ ಗೇ ಅಥವಾ ಲೆಸ್ಬಿಯನ್ಗಳನ್ನ ಈ ಮಸೂದೆಯ ಒಳಗಡೆ ತರೋದಿಲ್ಲ. ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇರುವವರು ತಮ್ಮ ಸಂಬಂಧದ ಬಗ್ಗೆ ರಿಜಿಸ್ಟರ್ ಮುಂದೆ ಹೇಳಿಕೆಯನ್ನು ನೀಡಬೇಕು. ಇದನ್ನ ರಿಜಿಸ್ಟರ್ 30 ದಿನಗಳಲ್ಲಿ ವಿಚಾರಣೆ ನಡೆಸ್ತಾರೆ. ಈ ಸಂಬಂಧಕ್ಕೆ ಬಿಲ್ನ 380ನೇ ಕಲಂನಿಂದ ಯಾವುದೇ ನಿರ್ಬಂಧ ಇಲ್ಲ ಎಂಬುದು ಖಚಿತ ಮಾಡಿಕೊಳ್ಳಲಾಗುತ್ತೆ. ಈ ಕಲಂನಲ್ಲಿ ಈಗಾಗಲೇ ಮದುವೆಯಾಗಿರುವ ವ್ಯಕ್ತಿ ಇನ್ನೊಬ್ಬರ ಜೊತೆಗೆ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ದರೆ ಅಥವಾ ಜೋಡಿಗಳಲ್ಲಿ ಯಾರಾದ್ರೂ ಒಬ್ರು ಅಥವಾ ಇಬ್ರು ಅಪ್ರಾಪ್ತರಾಗಿದ್ದರೆ ಈ ಲಿವ್ ಇನ್ ರಿಲೇಶನ್ಶಿಪ್ ಅನ್ನ ನಿಷೇಧ ಮಾಡ್ತಾರೆ. ವಿಚಾರಣೆಯ ಕೊನೆಯಲ್ಲಿ ಲಿವ್ ಇನ್ ಸಂಬಂಧದ ಸಿಂಧುತ್ವದ ಬಗ್ಗೆ ರಿಜಿಸ್ಟರ್ಗೆ ತೃಪ್ತಿ ಇದ್ರೆ ಅವರು ಲಿವ್ ಇನ್ ಸಂಬಂಧವನ್ನ ನೋಂದಾಯಿಸಬಹುದು ಮತ್ತೆ ಆ ಜೋಡಿಗಳಿಗೆ ನೋಂದಣಿ ಪ್ರಮಾಣ ಪತ್ರವನ್ನ ನೀಡಬಹುದು. ರಿಜಿಸ್ಟರ್ ಈ ಲಿವ್ ಇನ್ ಸಂಬಂಧಗಳ ಬಗ್ಗೆ ಇರುವ ಹೇಳಿಕೆಗಳನ್ನ ಸ್ವೀಕರಿಸಿದ ನಂತರ ಈ ದಂಪತಿಗಳು ವಾಸಿಸುವ ಪೊಲೀಸ್ ಠಾಣೆಯ ಉಸ್ತುವಾರಿ ಅಧಿಕಾರಿಗಳಿಗೆ ಅದನ್ನ ರವಾನಿಸ್ತಾರೆ. ಜೋಡಿಗಳಲ್ಲಿ ಒಬ್ಬರು 21 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ರೆ ಈ ಸಂಬಂಧದ ಬಗ್ಗೆ ಆ ಜೋಡಿಗಳ ಪೋಷಕರು ಅಥವಾ ಅವರ ಮನೆಯವರ ಗಮನಕ್ಕೆ ರಿಜಿಸ್ಟರ್ ತರಬೇಕು. ಜೋಡಿ ತಮ್ಮ ಸಂಬಂಧವನ್ನ ಬ್ರೇಕಪ್ ಮಾಡಿಕೊಂಡ್ರೆ ಅದನ್ನ ರಿಜಿಸ್ಟರ್ಗೆ ತಿಳಿಸಬೇಕು. 21 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಜೋಡಿಗಳ ಸಂದರ್ಭದಲ್ಲಿ ಈ ಬ್ರೇಕಪ್ ಬಗ್ಗೆ ರಿಜಿಸ್ಟ್ರಾರ್ ಜೋಡಿಗಳ ಪೋಷಕರಿಗೆ ತಿಳಿಸ್ತಾರೆ. ಈ ಒಟ್ಟಾರೆ ಕಾನೂನು ಲಿವ್ ಇನ್ ರಿಲೇಶನ್ಶಿಪ್ನ ಉದ್ದೇಶವನ್ನ ತಡೀತದೆ. ಅದನ್ನು ಮದುವೆಯಂತೆ ಕಾನೂನಾತ್ಮಕವಾಗಿ ಬಂಧಿಸಲಾಗಿದೆ. ಅನೇಕರಿಗೆ ತಮ್ಮ ಸಂಬಂಧಗಳನ್ನ ನೋಂದಾಯಿಸಲು ಇಷ್ಟ ಇಲ್ಲದೆ ಇರಬಹುದು. ಅಷ್ಟಕ್ಕೂ ಈ ರೀತಿಯ ಸಂಬಂಧಗಳನ್ನ ಸರ್ಕಾರ ಯಾಕೆ ನಿರ್ಬಂಧಿಸಬೇಕು, ಯಾಕೆ ನಿಯಂತ್ರಿಸಬೇಕು? ಈ ಮೂಲಕ ಸರ್ಕಾರ ಏನನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ? ಇದು ಯಾವುದು ಸ್ಪಷ್ಟವಾಗಿಲ್ಲ. ಈ ಮಸೂದೆಯನ್ನ ಕಿರುಕುಳ ನೀಡುವುದಕ್ಕೆ ಕೂಡ ಬಳಸುವ ಸಾಧ್ಯತೆ ಇದೆ. ಮಸೂದೆಯ ಷರತ್ತು 386ರ ಪ್ರಕಾರ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿರುವವರು ತಮ್ಮ ಸಂಬಂಧದ ಬಗ್ಗೆ ಯಾವುದೇ ಹೇಳಿಕೆಯನ್ನ ರಿಜಿಸ್ಟರ್ ಮುಂದೆ ನೀಡದೇ ಇದ್ರೆ ರಿಜಿಸ್ಟ್ರಾರ್ ಆ ಜೋಡಿಗೆ ನೋಟಿಸ್ ಅನ್ನ ಕಳಿಸ್ತಾರೆ. ನೋಟಿಸ್ ಬಂದ 30 ದಿನಗಳ ಒಳಗಡೆ ಈ ನೋಂದಣಿಗೆ ಅರ್ಜಿ ಸಲ್ಲಿಸಬೇಕು. ಈ ಸಂಬಂಧ ಕಾರ್ಯಸೂಚಿಯಲ್ಲಿ ಹೇಳಿರುವ ಹಾಗೆ ಇಲ್ಲದೆ ಇದ್ರೆ ಜೋಡಿಗಳ ವಿರುದ್ಧ ಯಾರೇ ಆದ್ರೂ ದೂರು ನೀಡಬಹುದು, ಅಥವಾ ಏನು ಕಲಂನಲ್ಲಿದೆ ಅದನ್ನ ಪಾಲಿಸದ ಜೋಡಿಗಳಿಗೆ ಅವರ ವಿರುದ್ಧ ಯಾರು ಕೂಡ ದೂರನ್ನ ಕೊಡಬಹುದು. ಇಲ್ಲಿ ಲಿವ್ ಇನ್ ಸಂಬಂಧವನ್ನ ನಿರೂಪಿಸಿದ ರೀತಿಯಲ್ಲಿ ಅನೇಕ ಅಸ್ಪಷ್ಟತೆಗಳಿವೆ. ಇದರಿಂದ ಪರಸ್ಪರ ವಾಸಿಸುವ ಯಾವುದೇ ಪುರುಷ ಮತ್ತೆ ಮಹಿಳೆಗೆ ಕಿರುಕುಳ ಸಿಗುವಂತ ಸಾಧ್ಯತೆಗಳಿವೆ. ಅಲ್ಲದೆ ತಮ್ಮ ಸಂಬಂಧವನ್ನ ಆರಂಭಿಸಿದ ದಿನವನ್ನ ಈ ಜೋಡಿ ಹೇಗೆ ನಿರ್ಧರಿಸಬೇಕು ಎಂಬುದನ್ನ ಮಸೂದೆ ಎಲ್ಲಿಯೂ ಸ್ಪಷ್ಟಪಡಿಸಿಲ್ಲ. ಯಾವಾಗ ಇವರು ಲವ್ ಮಾಡೋದಕ್ಕೆ ಶುರು ಮಾಡಿದ್ರು ಅಥವಾ ಒಟ್ಟಿಗೆ ವಾಸಿಸೋದಕ್ಕೆ ಶುರು ಮಾಡಿದ್ರು ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಈ ಮಸೂದೆಯಲ್ಲಿ ಯಾವುದೇ ಆಪ್ಷನ್ ಇಲ್ಲ. ಕಲಂ 386ರ ಅಡಿಯಲ್ಲಿ ರಿಜಿಸ್ಟರ್ನಿಂದ ನೋಟಿಸ್ ಸ್ವೀಕರಿಸಿದ ಹೊರತಾಗಿಯೂ ಕೂಡ ಲಿವ್ ಇನ್ ಸಂಬಂಧದಲ್ಲಿರುವ ಜೋಡಿಗಳು ನೋಂದಣಿಗೆ ಅರ್ಜಿ ಸಲ್ಲಿಸದೇ ಇದ್ರೆ ದಂಡ ಹಾಗೂ ಜೈಲುವಾಸವನ್ನು ಅನುಭವಿಸಬೇಕು. ಹೆಚ್ಚುವರಿ ಬಿಲ್ನ ಷರತ್ತು 387(2) ಪ್ರಕಾರ ಜೋಡಿಗಳಲ್ಲಿ ಯಾರಾದ್ರೂ ನೋಂದಣಿ ಅರ್ಜಿಯಲ್ಲಿ ತಪ್ಪು ಹೇಳಿಕೆಯನ್ನು ಕೊಟ್ಟಿದ್ರೆ ಅಥವಾ ರಿಜಿಸ್ಟ್ರಾರ್ನಿಂದ ಯಾವುದೇ ವಿಚಾರವನ್ನ ಮುಚ್ಚಿಟ್ಟಿದ್ರೆ ಅವರು 3 ತಿಂಗಳವರೆಗೆ ಜೈಲು ಶಿಕ್ಷೆ ಮತ್ತೆ 25,000ದವರೆಗಿನ ದಂಡ ಅಥವಾ ಎರಡನ್ನು ಎದುರಿಸಬೇಕಾಗತ್ತೆ. ತಮ್ಮ ಸಂಬಂಧವನ್ನ ನೋಂದಣಿ ಮಾಡಿಕೊಳ್ಳೋದ್ರಲ್ಲಿ ವಿಳಂಬ ಆಗಿದ್ದಕ್ಕೆ ಜೈಲು ಶಿಕ್ಷೆ ದಂಡವನ್ನ ವಿಧಿಸುವುದು ಎಷ್ಟು ಸರಿ? ಒಂದು ರೀತಿಯಲ್ಲಿ ಇದು ಅಸಂಬದ್ಧ. ಜನರಿಗೆ, ಅವರ ಸೊತ್ತಿಗೆ ಮತ್ತೆ ರಾಜ್ಯದ ಸುರಕ್ಷತೆಗೆ ಯಾವುದೇ ಅಪಾಯ ಎದುರಾದ್ರೆ ಕ್ರಿಮಿನಲ್ ಕಾನೂನುಗಳನ್ನ ಬಳಸಲಾಗುತ್ತದೆ. ಆದ್ರೆ ನಾಗರಿಕ ಸಮಸ್ಯೆಗೆ ಇದನ್ನ ಯಾಕೆ ಬಳಸಲಾಗ್ತಾ ಇದೆ? ಈ ಕಲಂ 380ರ ಅಡಿಯಲ್ಲಿ ಇರುವ ಯಾವುದೇ ನಿಷೇಧಗಳ ಅಡಿಯಲ್ಲಿ ಲಿವ್ ಇನ್ ಸಂಬಂಧವನ್ನ ನಿರ್ಬಂಧಿಸಲಾಗಿದೆ ಅಂತ ರಿಜಿಸ್ಟರ್ ತೀರ್ಮಾನಿಸಿದ್ರೆ ಅಥವಾ ನೋಂದಣಿ ಅರ್ಜಿಯು ತಪ್ಪಾದ ಅಥವಾ ಅನುಮಾನಾಸ್ಪದವಾದ ಮಾಹಿತಿಯನ್ನು ಹೊಂದಿದ್ರೆ ಅವರು ಸ್ಥಳೀಯ ಪೊಲೀಸ್ ಠಾಣೆಗೆ ಅದರ ಪ್ರಭಾರ ಅಧಿಕಾರಿಗಳಿಗೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುವುದಕ್ಕೆ ಸೂಚಿಸ್ತಾರೆ. ಈ ಅನುಮಾನಾಸ್ಪದ ಮಾಹಿತಿ ಮತ್ತೆ ಸೂಕ್ತ ಕ್ರಮ ಯಾವುದು ಎಂಬುದರ ಬಗ್ಗೆ ಈ ವಿಧೇಯಕದಲ್ಲಿ ಯಾವುದೇ ವಿವರಣೆ ಇಲ್ಲ. ಷರತ್ತು 387(2) ಏನು ಸೂಚಿಸಲಾಗಿದೆ, ಆ ದಂಡವನ್ನ ಮೀರಿ ಕೂಡ ಪೊಲೀಸರು ಕ್ರಮ ತೆಗೆದುಕೊಳ್ಳಬಹುದು. ಅನೇಕ ಜೋಡಿಗಳು ಬೇರೆ ಬೇರೆ ಧರ್ಮದವರು, ಬೇರೆ ಬೇರೆ ಜಾತಿಯವರಾಗಿದ್ರೆ ಅವರು ಭಯದಿಂದಾಗಿ, ಸಮಾಜವನ್ನ ಎದುರಿಸುವುದಕ್ಕಾಗಿ ಅದರ ಭಯದಿಂದಾಗಿ, ಸಮಾಜ ಅವರನ್ನು ಹೇಗೆ ನೋಡ್ತದೆ ಅನ್ನೋದಕ್ಕೆ ಹೆದರಿ ನೋಂದಾಯಿಸುವುದಕ್ಕೆ ಹೋಗೋದಿಲ್ಲ. ಇವರನ್ನ ಗುರಿಯಾಗಿಸಿ ಕಿರುಕುಳ ನೀಡುವ ಸಾಧ್ಯತೆ ಕೂಡ ಈ ಕಾನೂನಿನಲ್ಲಿ ಇದೆ. ಮಸೂದೆಯ 388ನೇ ವಿಧಿಯಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ನ ಹುಡುಗಿಯ ಜೊತೆಗೆ ಅವಳ ಹುಡುಗ ಬ್ರೇಕಪ್ ಮಾಡ್ಕೊಂಡ್ರೆ, ಅಂದ್ರೆ ಅವಳನ್ನ ಆತ ಬಿಟ್ಟು ಹೋದ್ರೆ ಆ ಹುಡುಗಿ ತನ್ನ ಜೀವನಾಂಶವನ್ನ ಕೇಳುವ ಹಕ್ಕನ್ನು ಹೊಂದಿರ್ತಾಳೆ. ಈ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ತೊರೆಯುವಿಕೆ ಅಥವಾ ಡೆಸರ್ಷನ್ ಅಂದ್ರೆ ಏನು ಅಂತ ಸ್ಪಷ್ಟವಾಗಿ ಎಲ್ಲಿಯೂ ಹೇಳಿಲ್ಲ. ಸಾಮಾನ್ಯವಾಗಿ ಪ್ರೇಮಿಗಳು ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿ ಇದ್ದು ನಂತರ ಇಬ್ರಿಗೊಬ್ರು ಸರಿದೂಗಿ ಬಂದ್ರೆ ಮದುವೆ ಆಗ್ತಾರೆ, ಅದಾಗ್ಲಿಲ್ಲ ಅಂದ್ರೆ ಬ್ರೇಕಪ್ ಮಾಡ್ಕೊಳ್ತಾರೆ. ಈಗ ಈ ಹೊಸ ಕಾನೂನಿನ ಮೂಲಕ ಈ ರೀತಿಯ ಸಂಬಂಧಗಳನ್ನ ಉಸಿರುಗಟ್ಟುವಂತೆ, ಪ್ರೇಮಿಗಳ ಮಧ್ಯೆ ಮತ್ತಷ್ಟು ಸಮಸ್ಯೆಗಳನ್ನ ತರುವಂತೆ ಮಾಡುವ ಸಾಧ್ಯತೆಗಳಿದೆ. ಒಟ್ಟಿನಲ್ಲಿ ಸರ್ಕಾರ ಈಗ ಬೆಡ್ರೂಮಿನ ಒಳಗೂ ಬಂದಿದೆ. ಉತ್ತರಾಖಂಡ್ ಸರ್ಕಾರಕ್ಕೆ ಈಗ ಅಲ್ಲಿನ ಪ್ರೇಮಿಗಳು ತಾವು ಯಾರನ್ನ ಪ್ರೀತಿಸ್ತಾ ಇದ್ದೇವೆ, ಎಲ್ಲಿ ಪ್ರೀತಿಸ್ತಾ ಇದ್ದೇವೆ, ಯಾವಾಗ ಪ್ರೀತಿ ಹುಟ್ಟಿತು, ಯಾವಾಗ ಬ್ರೇಕಪ್ ಆಯಿತು, ಇದೆಲ್ಲ ಮಾಹಿತಿಗಳನ್ನ ಹೇಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೊದಲ ಬಾರಿಗೆ ದೇಶದಲ್ಲಿ ಒಂದು ರಾಜ್ಯ ಏಕರೂಪದ ನಾಗರಿಕ ಸಂಹಿತೆಯನ್ನ ಜಾರಿಗೆ ತಂದಿದೆ. ಉತ್ತರಾಖಂಡವನ್ನೇ ಮಾದರಿಯಾಗಿಟ್ಟುಕೊಂಡು ಉಳಿದ ರಾಜ್ಯಗಳು ಇದನ್ನ ಜಾರಿಗೆ ತಂದ್ರೆ ಪ್ರೇಮಿಗಳೆಲ್ಲ ಪ್ರೀತಿಯಲ್ಲಿ ಬೀಳುವ ಮುನ್ನ ಎಚ್ಚರದಲ್ಲಿ ಇರಬೇಕಾಗತ್ತೆ.